ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತದ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel. ಹೋಗೋಣ, ಡೈಲಿ ವ್ಲಾಗ್ ನೋಡೋಣ, ರಿಮೇಕ್ ಸಾಂಗ್ ನೋಡೋಣ, ಒಳ್ಳೆ ಒಳ್ಳೆ ಶಾರ್ಟ್ಸ್ಗಳು ನೋಡೋಣ, ನಮ್ಮ ಕಿರುಚಿತ್ರಗಳು ನೋಡೋಣ. ಮತ್ತೆ ಇವತ್ತೇನು ಸ್ಪೆಷಲ್ ಇದೆ ಅಂತಂದ್ರೆ, ಇವತ್ತ ನಮ್ಮ ಮನೆ ಮಗಳ ಹುಟ್ಟಿದ ಹಬ್ಬ ಇದೆ. ಭಾಳ ಅಂದ್ರೆ ಭಾಳ ಖುಷಿ ವಿಷಯ ಅದ. ಆ ಹುಟ್ಟಿದ ಹಬ್ಬಕ್ಕೆ ನಾವೇನೇನು ಮಾಡ್ತಾ ಇದೀವಿ, ಯಾವ ರೀತಿ ಆಚರಣೆ ಮಾಡ್ತೀವಿ, ಅದೆಲ್ಲ ನೋಡಕ್ ನೀವು ರೆಡಿ ಇದ್ದೀರಲ್ಲ? ಇವತ್ತಿನ ವ್ಲಾಗ್ ಒಳಗ ಅದು ಸ್ಪೆಷಲ್ ಐತಿ.
ಗುಡ್ ಮಾರ್ನಿಂಗ್ ಅಭಿಮಾನಿ ಬಂಧುಗಳೇ, ಶುಭೋದಯ. ಗುಡ್ ಮಾರ್ನಿಂಗ್ ಮಾ. ಇವತ್ತಿನ ಬೇಗ ಎದ್ಬಿಟ್ಟಿದೆ.
ಸ್ವಲ್ಪ ಆರಾಮಾಗೈತಿ ಈಗ. ಆರಾಮಿರ್ಲಿಲ್ಲ ಹಂಗ ಎರಡ್ ಮೂರ್ ದಿನ.
ಹಾ.
ಊರಿಗೆ ಹೋಗಿ ಬಂದಿದೀವಲ್ಲ, ಸ್ವಲ್ಪ ಎಲ್ಲ ಆ ಕಡೆ ಕ್ಲೈಮೇಟ್ ನೀರ ಎಲ್ಲ ಚೇಂಜ್ ಆಗಿ ಮರೀದೇ ಇರುವಂತ ದಿನ ಇದು ನಮ್ದು ಜೀವನ ಒಳಗ.
ಮೇ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ಸಮೃದ್ಧಿಯ ಇವತ್ತು ಹುಟ್ಟುಹಬ್ಬ, ಜನ್ಮದಿನ.
ಹ್ಮ್ ಹ್ಮ್
ಇದಲ್ದ ಸಮೃದ್ಧಿಗೆ ಇನ್ನೊಂದು ವಿಶೇಷ ಅದ, ಸರ್ಪ್ರೈಸ್ ಅದ ಅದು.
ಹ್ಮ್
ಅವಳ ಪ್ರೀತಿಯ ಗೆಳತಿ ಗುಲ್ಬರ್ಗಾದಿಂದ ಮದಿಹಾ ಪಟೇಲ್ ಅಂತ ಹೇಳಿ, ಅವರ ಕ್ಲಾಸ್ಮೇಟ್.
ಹ್ಮ್ ಹ್ಮ್
ಗುಲ್ಬರ್ಗಾದಲ್ಲಿ ಎರಡು ವರ್ಷ ನಾವು ಇದ್ದೀವಿ.
ಹೌದು.
ಕೇಂದ್ರೀಯ ವಿದ್ಯಾಲಯದಲ್ಲಿ, ಕೇಂದ್ರೀಯ ವಿದ್ಯಾಲಯದೊಳಗೆ ಅವಳಿದ್ರು.
ಹ್ಮ್
ಅವಳ ಕ್ಲಾಸ್ಮೇಟ್. ಯಾಕಂದ್ರೆ ಅವ್ರ ಡ್ಯಾಡಿ ಇಲ್ಲಿ ನಮ್ಮ ಆಫೀಸಲ್ಲಿ ಸೆಂಟ್ರಲ್ ಜಿ ಎಸ್ ಟಿ ಒಳಗ ಸಹಾಯಕ ಆಯುಕ್ತರಾಗಿದ್ದಾರೆ, ಅಸಿಸ್ಟೆಂಟ್ ಕಮಿಷನರ್.
ಹೌದು.
ಅವ್ರ ಹೆಸರು ಶ್ರೀ ಆ, ಅಮೀರುದ್ದೀನ್ ಪಟೇಲ್.
ಹ್ಮ್ ಹ್ಮ್
ಅವರು ಗುಲ್ಬರ್ಗ ಹೋಗಿದ್ರು ಹೋಗಿದ್ರು ಊರಿಗೆ ಮನೆಗೆ ಹೊರಡೆ ಇದ್ದಾಗ. ಈಗ ಅವಳ ಮಗಳು ಮದಿಹಾ ಸಮೃದ್ಧಿ ಕ್ಲಾಸ್ಮೇಟ್, ಅವಳು ಸರ್ಪ್ರೈಸ್ ಆಗಿ ಗಿಫ್ಟ್ ಕಳಿಸ್ಕೊಟ್ಟಾಳ. ಬಟ್ ಅವಳು ಹೇಳ್ಯಾಳ, ಅವಳಿಗೆ ಈಗ ತೋರ್ಸಕ್ ಹೋಗ್ಬೇಡ್ರಿ, ಆಮೇಲೆ ಅವಳು BIRTHDAY ಐತಲ್ಲ, ಅದೇ ದಿವಸ ಹೋಗಿ ಸರ್ಪ್ರೈಸ್ ಮಾಡಿ ತೋರಿಸ್ರಿ ಅಂತ ಹೇಳ ಅವಳು. ಸೊ ಅದಕ್ಕೆ ಬಂದ್ರು ಕೂಡ ನಾವು ಗಟ್ಟಿ ಮನಸ್ಸು ಮಾಡ್ಕೊಂಡು ನಾವು ಹಂಗ ಅದನ್ನ ಓಪನ್ ಮಾಡಿ ನೋಡೇ ಇಲ್ಲ.
ಹ್ಮ್ ಅದೇ.
ಸೊ ಅವಳ ಕೈಯಿಂದಾನೆ ಓಪನ್ ಮಾಡಿಸ್ತೀವಿ.
ಓಕೆ.
ಸೊ ಇದು ಒಂದು.
ಹ್ಮ್ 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 ಹ್ಮ್
ಇನ್ನೊಂದು ವಿಶೇಷವಾದ ಉಡುಗೊರೆ, ಬಹಳ ಸರ್ಪ್ರೈಸ್ ಗಿಫ್ಟ್ ಅದ. ಅದು ಯಾರಿಗೂ ಗೊತ್ತಿಲ್ಲ, ನನಗಷ್ಟ ಗೊತ್ತೈತಿ. ಅದು ಕೂಡ ಒಂದು ವಿಶೇಷ ಅದ ಇವತ್ತು. ಓಕೆ ಓಕೆ ರೈಟ್.
ಚಲೋ ಆಯ್ತಪ್ಪ. ನೀವು ಬಹಳ ಸ್ಪೆಷಲ್ ಅದೀರಿ ಅಪ್ಪ ಅಂದ್ರೆ ನಮ್ಗೆ ಗೊತ್ತದ.
ಇದು ಸೊ ಇದು ಗಿಫ್ಟ್. ಸೊ ಯಾರ್ದು? ಮದಿಹಾ ಪಟೇಲ್. ಸಮೃದ್ಧಿ, ಗುಡ್ ಮಾರ್ನಿಂಗ್ ಸಮೃದ್ಧಿ. ಇವತ್ತು ನಿಂದ BIRTHDAY ಐತಿ, ಹುಟ್ಟು ಹಬ್ಬ ಐತಿ. Happy birthday to you, Samruddhi. God bless you with all good health, wealth and bright future. You have a gift from your friend. This this gift has been sent to you from Gulbarga, your close friend Madiha Patel.
Madiha.
ಹೇಳಿ.
Thank you. Slowly open the gift of your friend. ಮದ್ಯ ಕಳ್ಸಿಕೊಟ್ಟಾಳ. ಆಮೇಲೆ ಇದು ಸರ್ಪ್ರೈಸ್ ಏನ್ ಮಾಡ್ಯಾಳ ಅವಳು. ಆಮೇಲೆ ನಿನಗೆ ಹೆಂಗ ಅನಿಸ್ತಾ ಇದೆ?
ನಂಗೆ ಭಾಳ ಖುಷಿ ಆಗತೈತಿ.
ಹ್ಮ್.
ಮೊದಲಂತೂ ನೆನ್ಪಿಟ್ಕೊಳ್ಳೋದ ಭಾಳ ದೊಡ್ಡ ವಿಷಯ ಐತಿ. ಗಿಫ್ಟನು ನಂಗೆ ಭಾಳ ಇಷ್ಟ ಆಯ್ತು. ಅಜ್ಜನು ಎಫರ್ಟ್ ನಂಗೆ ಅದ್ರಕ್ಕಿಂತ ಜಾಸ್ತಿ ಭಾಳ ಇಷ್ಟ ಆಗೈತಿ.
ಪಾಪ ಪಾಪ ಟೈಮ್ ಇರಲ್ಲ. ಅವಳು ಎಂ ಬಿ
ಇಷ್ಟೆಲ್ಲ ಯಾಕೆ ಮಾಡಿದ್ರಂತ ನಂಗೆ ಅನ್ಸತ್ತೆ.
ಅವಳು ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾಳ. ಎಷ್ಟೊಂದು ಓದೋದಿರ್ತದ, ಯಾವ ಟೈಮ್ ಸಿಕ್ತೇನೋ ಪಾಪ. ಮತ್ತು ಆದ್ರೂ ಇಷ್ಟೆಲ್ಲ ಹೋಗಿ ತೊಗೊಂಬಂದ. ಮತ್ತು ಸರ್ ಇಲ್ಲಿ ಡ್ಯೂಟಿ ಮಾಡ್ತಾರೆ, ಅವ್ರು ಅಲ್ಲಿ ಇರ್ತಾರೆ ಗುಲ್ಬರ್ಗದಲ್ಲಿ. ಆದ್ರೂ ಇಷ್ಟೆಲ್ಲ ಮಾಡಿದ ಮದಿಯ, ಭಾಳ ಅಂದ್ರೆ ಭಾಳ ಧನ್ಯವಾದ ನಿನಗೆ.
ಓಕೆ ಶರಣಕುಮಾರ್, ದೇವರ ಮನೆಯಲ್ಲಿ ಹೋಗು. ದೇವರ ಮನೆಯಲ್ಲಿ ಒಂದು ಯೆಲ್ಲೋ ಕಲರ್ ಒಂದು ಬ್ಯಾಗ್ ಇದೆ, ಆ ಬ್ಯಾಗ್ ತಗೊಂಡ್ ಬಾ.
ಹಾ, ದೇವ್ರ ಮನೇಲಿ ಎಲ್ಲೋ ಕಲರ್ ಬ್ಯಾಗ್ ಯಾವಾಗ ಹೋಗಿಟ್ಕೊಂಡ ಇವ್ರೆ? ಹಾ, ಇವ್ರು ಯಾವಾಗ ದೇವ್ರ ಮನ್ಯಾಗ ಹೋದ್ರು, ಯಾವಾಗ ಎಲ್ಲೋ ಕಲರ್ ಬ್ಯಾಗ್? ಛೀ ಛೀ ಛೀ, ಬಾಪ್ರಿ.
Samruddhi, slowly open it.
Shamu, ಏನಿದೆ?
A surprise gift for Samruddhi for long awaited. Any one box you open. Samruddhi, how was it? It was not there with you. Uh, there, there is uh, one more uh, box. You present it to your bhaiya brother, Sharan, Sharan Kumar. And uh, that uh, gift from Samruddhi to Sharan Kumar on the account of his completion of M B B S.
Doctor, wow.
Uh, So if you want to exchange each other, you can exchange it. So whichever you like, you can have it. Is, uh, ಇದು ನಿನ್ನ ಹುಟ್ಟುಹಬ್ಬದ ಸಲುವಾಗಿ, ಇದು ಶರಣಕುಮಾರ್ನಿಗೆ ಒಂದು ಎಂ ಬಿ ಬಿ ಎಸ್ ಮುಗಿಸಿದ ಸಲುವಾಗಿ. ಇವತ್ತು ನಾಳೆ ರಿಸಲ್ಟ್ ಬರೋದಿದೆ, ಬಟ್ ರಿಸಲ್ಟ್ ಬರೋಕ್ಕಿಂತ ಮುಂಚೆನೆ ಆ, ನಾವು ಗಿಫ್ಟ್ ಕೊಟ್ಟಿದ್ದೀವಿ. ಒಂದು ರಿಸಲ್ಟ್ ಚೆನ್ನಾಗೇ ಬರ್ತದೆ ಅಂತೇಳಿ ಎಕ್ಸ್ಪೆಕ್ಟ್ ಮಾಡೋಣ.
ಅವಸರ ಅವಸರ ಮಾಡ್ಕೊಂಡು ಇವ್ರು ಎಲ್ಲಿ ರೆಡಿ ಆಗಿದ್ದಾರೆ ನೋಡಿ. ಇವ್ರ ಕೆಲಸ ಹಚ್ಬಿಟ್ಟಿದೀವಿ ಜಿಮ್ ಸಲುವಾಗಿ. ಇವ್ರ ಓಡ್ತಾ ಇದಾರೆ ದನ್ ದನ್ ದನ್ನ. ಸೆವೆನ್ ಆಗೋ ಟೈಮ್, ಸಿಕ್ಸ್ ತರ್ಟಿಗೆ ಹೋಗ್ಬೇಕಾಗಿತ್ತು ಪಾಪ. ಈಗ ಟೈಮ್ ಆಗದ, ಇರ್ಲಿ ಪರವಾಗಿಲ್ಲ, ಹೋಗಿ ಬರ್ಲಿ, ಲೇಟ್ ಆದ್ರೂ ಪರವಾಗಿಲ್ಲ. ಅದೇನು ಟೈಮಿಂಗ್ ಅಂತ ಇಲ್ಲ, ಹೋಗ್ಬೋದು, ಎಂಟು ಗಂಟೆ ಮಟ್ಟ ಹೋಗ್ಬೋದು. ತಿಂಡಿ ರೆಡಿ ಆಗೈತೆ ನೋಡಿ, ಚಪಾತಿ ಅದ ಇಲ್ಲಿ. ಕಾಳು ಅಂತೀವಿ ನಾವು, ಚೆನ್ನಾಗಿ ಕಾಳು ಪಲ್ಯ ಅಕ್ಕಿ ಇಷ್ಟ ಆಗ್ತದೆ. ಸ್ವಲ್ಪ ಗ್ರೇವಿ ಮಾಡಿ ಮತ್ತು ಡಬ್ಬ ತೊಳೆದಿಟ್ಟಿದ್ದೀನಿ. ಈ ಥರ ಡಬ್ಬ ತೊಗೊಂಡಿದ್ದಾಳೆ. ಎಲ್ಲ ಡಬ್ಬ ಕಟ್ತೀನಿ ಅವಳಿಗೆ. ಹಾಲು ಬಂದದ, ಹಾಲು ಕಾಸಕ್ಕಿಡೋನು.
ಟೈಮ್ ಎಂಟು ಗಂಟೆ ಆಗದ. ಪಾಪ ಲೇಟ್ ಆಯ್ತು ಅವಳಿಗೆ ಇವತ್ತು. ಮತ್ತೆ ಯಾಕೆ ಒಳಗೆ ಹೋದ್ಲಿನ? ಎರಡು ಗಂಟೆ ಆಯ್ತು. ಚಿನ್ನನು ಬಂದ್ರೀಗ. ಭಾಳ ಗಡಿಬಿಡಿ ಅವ್ರದ್ದು. ಬಂದ ತಕ್ಷಣ ಬಾಗ್ಲ ತೆಗಿಯಬೇಕು. ಚಿನ್ನು, ಊಟ ಮಾಡಿಯಲ್ಲ?
ಹ್ಮ್.
ಎಲ್ಲ ಕಮೆಂಟ್ಗಳು ಉತ್ತರ ಹಾಕೋದ್ ಕೂತಿದ್ದೀರಾ. ಹ್ಞೂ, ಮೊದಲು ಊಟ ಮಾಡಿ. ಟೈಮ್ ಮೂರುವರೆ ಆಗ್ಲಿಕ್ಕೆ ಬಂದದ. ನಾನು ಸ್ವಲ್ಪ ಊಟ ಮಾಡಿದೆ, ಸ್ವಲ್ಪ ಅನ್ನ ಮೊಸರು ಅದು ತಿಂದೆ. ನನಗೆ ಊಟನ ಅಂದರೆ ಈಗ ಜ್ವರ ಬಂದಿದೆಯಲ್ಲ, ಅದಕ್ಕೆ ಊಟನೂ ಸರಿ ಅನ್ನಿಸ್ತಾ ಇಲ್ಲ ತಿನ್ಲಿಕ್ಕೆ. ಒಂದು ಸ್ವಲ್ಪ ಅನ್ನ ಮೊಸರು ತಿಂದ ಈಗ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಇದ್ದೀನಿ. ನೋಡ್ಬೇಕು ಸಮೂ ಬರ್ತಾಳು ಏನೇನು ಗೊತ್ತಿಲ್ಲ. ಅಪ್ಪಂದು ರಿಸಲ್ಟ್ ಒಂದು ಬರ್ತಾ ಇದೆ ಅಂತ ಅದೊಂದು ಟೆನ್ಷನು. ಮತ್ತು ಸಮೂಂದು ಸಾಯಂಕಾಲ ಏನೇನು ಮಾಡೋದು ಏನು ಅಂತ ಅದು ನೋಡೋ ನೋಡೋಣ ಏನೇನಾಗ್ತದೆ ಗೊತ್ತಿಲ್ಲ. ಈಗ ಸ್ವಲ್ಪ ಆರಾಮ ರೆಸ್ಟ್ ಮಾಡಿ ಹೇಳ್ತೀನಿ. ಮಳೆನೂ ಸ್ವಲ್ಪ ಕಮ್ಮಿ ಆಗದ ಈಗ. ನಿಮ್ದೆಲ್ಲ ಊಟ ಐತೇನಿಲ್ಲ? ಊಟ ಆಗಿತ್ತಂದ್ರೆ ನೀವು ಆರಾಮಾಗಿ ಸ್ವಲ್ಪ ಎಲ್ಲ ಚಿಂತೆ ಎಲ್ಲ ಒಂದು ಸೈಡ್ಗಿಟ್ಟು ಆರಾಮಾಗಿ ರಿಲ್ಯಾಕ್ಸ್ ಮಾಡಿ, ಆಮೇಲೆ ಮತ್ತೆ ಕೆಲಸಗಳು ಮಾಡೋದೇ ಇದೆಯಲ್ಲ. ಕೆಲಸ ಯಾವಾಗ ಮುಗೀತದೆ ಹೇಳಿ? ಕೆಲಸ ಇರೋದೇನ, ಆದ್ರೆ ಅದ್ರೋಗೆ ಟೈಮ್ ತಕೊಂಡ ಸ್ವಲ್ಪ ಆರೋಗ್ಯದ ಕಡೆ ಗಮನನೂ ಕೊಡ್ರಿ. ಇನ್ನು ಬೇಗ ಹಜರಾಗ್ಯಾಳ. ನಾವು ಮಾಡ್ತೀವಿ ನೋದ. ಬರ್ತಡೇ ಸಲುವಾಗಿ ಏನೋ ಕೊಟ್ಟಾಳ ನೋಡಿ. ವಾವ್.
ಪ್ಲಾನ್ ಮಾಡ್ತಿದ್ದ.
ಹಾಂ.
ನಾ ಏನು ತಗೊಂಡ್ರೂ ಅದು ಏನು ಕೊಟ್ರೂ ವೇಸ್ಟ್ ಆಗ್ತದೆ ಅಂತ ಇಟ್ಕೊಟ್ಟು.
ದಬಾ ಏನಿದು?
ಅದು ನಂದು.
ದಬಾನ್ ನಿಂಗನ?
ಹ್ಞೂ.
ವಾವ್, ಇದು ಬೆಣ್ಣೆ ಫ್ರೂಟ್ಸ್ ಅಂತ ಹೇಳಿ ಶಾಂಭವಿ ಭಾಳ ಇಷ್ಟ ಆಗ್ತದೆ. ಅವಳು ಬೆಣ್ಣೆ ತಿನ್ನಲ್ಲ ಅಂತ ಹೇಳಿ ಅವಳ ಫ್ರೆಂಡ್ ಶಾಂಭವಿ ಅಂತ ಹೇಳಿ ಅವಳು ಅವಳು ಕೊಟ್ಟು ಕಳ್ಸಿದಾಳ. ಶಾಂಭವಿ, ಬಹುತ್ ಬಹುತ್ ಧನ್ಯವಾದ ಆಪ್ಕೋ. ಬರ್ರಿ.
ಚಾನ್ಸ್ ಮಾಡಿದ್ವಿ, ಡಾಕ್ಟರ್ ಅಮ್ಮ ಆಗಿಬಿಟ್ಟು.
ಎಲ್ಲರೂ ಅದೇ ನಂಗೆ ಕರೆಯೋರೀಗ.
ಶರಣಮ್ಮ ಅಂತ.
ಈಗೆಲ್ಲ ಯಾಕ ಮೊದಲು ನಿಮಗೆ ಹೇಳ್ಬೇಕು?
ಜಾನ್ ಡಾಕ್ಟರ್ ತಂಗಿ.
ಮತ್ತೆ ಡಾಕ್ಟ್ರ ಅಪ್ಪ.
Great result, seventy one.
ಭಾಳ ದೊಡ್ಡ ಸಾಧನೆ ಆಗಿತ್ತು.
ಅದೇ ಚ ಇದು ಚೈನ್ ಹಾಕೊಂಡು ಹೋಗಿರ್ಲಿಲ್ಲ ಇವತ್ತು? ಹಾಕೊಂಡು ಹೋಗ್ಬೇಕಲ್ಲ. We wear it permanently.
ಹ್ಞೂ.
No, it is required permanently.
Permanent.
ಹ್ಞೂ, ಅದು ಟೆಂಪ್ರರಿ ಅಂದ್ರೆ ಅಪ್ರೂವ್ ಐತೆ ಅದು.
ಪರ್ಮನೆಂಟ್. ಹ್ಞೂ.
ಹ್ಮ್, ಸರಿ ಆಯ್ತು, ಇದು ಹಾಕೋ ಟೆಂಪ್ರರಿ ಬೇಕಾದ್ರೆ.
ಹ್ಞೂ.
ಅದು ಯಾವಾಗ ಹಾಕೊಳಕ್ಕೆ, ಅದು ಯಾವಾಗ ಹಾಕೊಳಕ್ಕೆ.
ಹಾಂ, ಹಂಗೆ ಮಾಡು. ಆಯ್ತು.
ಇದು ಸ್ವಲ್ಪ ಡೈಲಿ ರೆಗ್ಯುಲರ್.
ಇವತ್ತ ಬರ್ತ ಅಣ್ಣಯಿಂದ ರಿಸಲ್ಟ್ ಬಂದೈತಿ.
ಹಾಂ.
ಬರ್ತಡೇ ದಿನ ಅಪ್ಪನ ಮನಸ್ಸು ನೋಯ್ಸಾಕ್ ಹೋಗ್ಬೇಡ.
ಹ್ಞೂ
ಅದ ಸಣ್ಣದ ಅಪ್ಪಂದ ಹಳೇದ್ ಹಾಕೋ.
ಹ್ಞೂ ಹಾಂ, ಹೊಸದ ಯಾವಾಗ ಯಾವಾಗ ಹಾಕೊಳಕ್ಕೆ.
ನೀ ಯಾವಾಗ ಹಾಂ ಹಾಂ ಅಲ್ಲ.
ಆಮೇಲೆ ಆಮೇಲೆ ಖಾಯಂ ಇರಲಿ, ಅದು ನಡೀತದೆ.
ಖಾಯಂ ಬೇಡ. ಖಾಯಂ.
ಯಾಕಂದ್ರೆ ನಾವೆಲ್ಲ ಖಾಯಂ ಹಾಕೊಂಡಿರ್ತೀವಲ್ಲ, ನಿನಗೆ ಒಳಗೆ ನಾವು ನೋಡ್ಬೇಕಂತ ಈಗ ನೋ ನೋ ಫರ್ದರ್ Let us move, we'll go.
ನಿನ್ ಬೇರೆ ನನ್.
Come.
ಆಯ್ತು ನೋಡಿ ವಾದ. ಬೆಳಿಗ್ಗೆ ರೀ ಎಷ್ಟು ಒಳ್ಳೆ ರಿಸಲ್ಟ್ ಬಂದದ, ಎಲ್ಲ ಚಲೋ BIRTHDAY ಐತಿ ನಮ್ಮ ಮನೆಯೊಳಗೆ.
ಅಯ್ಯೋ, ಮನೆಗೆ ಮಾತಾಡಿದ ಬೆಳಿಗ್ಗೆ.
ವಾದ ವಾದ ಕೇಳಿದ್ರು
ಫೋನ್ ಹಚ್ಚಿದ್ದ
ಹಾಕು ಹಾಕು ಅಂತ ಅಳತಾರೆ. ಏನು ಮಾಡ್ತೀರಾ? ಇಲ್ಲಿ ನೋಡಿ, ಬೇಡ ಬೇಡ ಅಂತ ಅಳುವ ಮಗಳಿಗೆ ಎಲ್ಲಾದ್ರೂ ನೋಡಿದೀರಿ ನೀವು? ಒಮ್ಮೆ ಸಡನ್ ಆಗಿ ರೆಡಿ ಆದ್ರಿ ಇವ್ರ.
ಯಾರು ಸಡನ್ ಆಗಿ ಏನು ರೆಡಿ ಆಗಿಲ್ಲ.
ಎಷ್ಟು ಬ್ಯಾಗ್ ದುಡ್ಡು ತೊಗೊಂಡ್ ಹೋಗ್ತೀರಾ
ಹ್ಮ್
ಅಪ್ಪನ?
ನಾಟಕ ಮಾಡೋದು ಎಷ್ಟು ಬಿಡ್ತಾರಲ್ಲ ನಿಮ್ಗೆ ಅಷ್ಟು ಶುರುವಾತ್ ಮಾಡೋಣ.
ಬೇಗ ಬರ್ರಿ, ಟೈಮ್ ಸೆವೆನ್ ಆಗದ. ಇವ್ರ ಈಗ ನಾವು ಮೊನ್ನೆ ಪಾಸ್ಪೋರ್ಟ್ ಎಲ್ಲ ಮಾಡ್ಕೊಂಡ್ ಬಂದಿದ್ವಲ್ಲ, ಮತ್ತೊಂದು ಸ್ವಲ್ಪ ಕೆಲಸ ಐತೆ ಅಂತ ಇವ್ರದ ಅದು ಹೊರಡ್ತಾ ಇದ್ದಾರೆ ಇವ್ರ.
ಹ್ಮ್
ಹೋಗಿ ಬರ್ತಾರ. ನಾ ಸ್ವಲ್ಪ ಅಡುಗೆದು ಮಾಡ್ಕೊಂಡು ಅನ್ನತ್ತೀನಿ.
ಈಗ ಎಲ್ಲಾರು ಊಟದ ಟೈಮ್ ಮುಗ್ದೋಗೈತಿ, ಈಗ ಏನ್ ಬೇಕು?
ಚಲೋ ಆತ್ ನೋಡಿ ಜಗಳ, ಮನ್ಯಾಗ ಜಗಳ ಆತ್ ನೋಡಿ. ಕೆಲಸ ಹಸ್ದೆ ಅವ್ರಿಗೆ. ಈಗ ಚಿಕನ್ದವ್ರಿಗೆ ಫೋನ್ ಮಾಡಿ ಹೇಳೇನ ಅಂತ ಹೇಳತ್ತಾರ. ನೋಡಿದ್ರಲ್ಲ, ಡಾಕ್ಟ್ರ್ ಅಮ್ಮ ಅನ್ಸ್ಕೊಳ್ಳೋದು ಅಷ್ಟೊಂದು ಈಸಿ ಇಲ್ಲ. ಭಾಳ ಹೆಮ್ಮೆ ಅನಿಸ್ತಾ ಇದೆ. ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ಟದ ನನಗೆ. ನಮ್ಮಮ್ಮ ಅಂತೂ ನೋಡಲಿಲ್ಲ, ನಮ್ಮಮ್ಮ ನೋಡಬೇಕಾಗಿತ್ತು. ಈ ಟೈಮ್ ಒಳಗೆ ಕಣ್ಣಾಗ ನೀರು ತೆಗೆದ ಅಳೋದು ಬೇಡ. ಯಾಕಂದ್ರೆ ನಾ ನಿಜ ಹೇಳ್ಬೇಕಂದ್ರೆ ನಮ್ಮಮ್ಮ ಸಲುವಾಗಿ ನಾನು ಅಪ್ಪುಗ ಮತ್ತು ಸಮ್ಮುಗ ಡಾಕ್ಟ್ರ್ ಮಾಡಿಸಿದ್ದೆ. ಆದರೂ ಅವಳ ಆಶೀರ್ವಾದ ಅವ್ರ ಮೇಲೆ ಅದನ ಸದಾ. ಮತ್ತು ನಿಮಗೂ ಅಳ್ಸೋದು ಬೇಡ ಈಗ. ಮತ್ತು ಇವರು ಹೋಗಿದ್ದಾರೆ ಈಗ, ಅವ್ರ ಕೆಲಸ ಮುಗಿಸ್ಕೊಂಡ್ ಬರಲಿ. ನಾನು ಈಗ ಒಂದು ಸ್ವಲ್ಪ ಟೀ ಅದು ಮಾಡ್ಕೊಂಡು ಕುಡಿತೀನಿ, ಮತ್ತು ಮಾತಾಡ್ತೀನಿ ನಿಮ್ಮ ಜೊತೆ ಆಮೇಲೆ. ಬಂದ ಬಿಟ್ರು ನೋಡಿ ಇವರೆಲ್ಲ, ಬೇಗ ಬಂದ್ರಲ್ಲ. ಶಾಂಭವಿ, ತೋರ್ ಸ್ಕೂಟಿ ಚಾವಿ. ಗುಬ್ಬಿ ನಡಿ, ಊಟ ಮಾಡಿ ನಡಿ. ಸ್ಪೆಷಲ್ ನೀನು ಸಲುವಾಗಿ ಮಾಡ್ಸ ಎಲ್ಲ ಮಾಡೇನಿ ಇವತ್ತು.
ಅಂತ ಏನ್ ಮಾಡಿ
ವೆರೈಟಿ ವೆರೈಟಿ ಎಲ್ಲ ತೊಗೊಂಬರ್ತೇನೆ ನಿನಗೆ.
ನಂದು ಊಟದ ಟೈಮ್ ಮುಗ್ದೋಗೈತಿ.
ಆದರೂ ಹಾಗೆಲ್ಲ ಮಾಡೋಕ್ಕಾಗಲ್ಲ, ಒಂದೊಂದು ಸಾರಿ ಸ್ವಲ್ಪ ಲೇಟ್ ಆಗ್ತದ.
ನಾಳೆ
ಈಗೆಲ್ಲ ಒಂದು ಸ್ವಲ್ಪ ತಿನ್ನಡಿ, ಅನ್ನ ಬಿಸಿ ಬಿಸಿ ತಿನ್ಬಾ.
ಈಗ ಏನ್ ಬಂತು?
ದಿನ ನಂತರ ಇಲ್ಲಿ ಚಿಕನ್ ಸಾರು ಮಾಡಿದ್ದೀನಿ, ಚಿಕನ್ ಸುಕ್ಕ ಮಾಡಿದ್ದೀನಿ. ಇದು ಜೀರಾ ರೈಸ್ ಅಂತ, ಡೈಲಿ ರೈಸ್ ಜೀರಾ ರೈಸ್ ಮಾಡಿದ್ದೀನಿ. ಸ್ವಲ್ಪ ಮೆತ್ತಗೆ ಸಾಫ್ಟಾಗಿ ತಿನ್ನಕ್ಕೆ ಬರ್ತದೆ ಅಂತ ಹೇಳಿ. ಮತ್ತು ಚಪಾತಿ ಇದೆ. ಅದಕ್ಕೆಲ್ಲ ಊಟ ಮಾಡ್ತೀವಿ ಎಲ್ಲರೂ ಈಗ. ಸ್ಪೆಷಲ್ ಊಟ ನೋಡಿ ಇವತ್ತು ನಮ್ಮ ಮನೆಯೊಳಗೆ. ಇನ್ನು ಭಾಳ ದಿನದ ನಂತರ ಸ್ಪೆಷಲ್ ಊಟ ಮಾಡ್ತಾ ಇದ್ದೀರಲ್ಲ, ಸ್ವಲ್ಪ ತಿನ್ಲಿ ಪಾಪಕ್ಕಿಂದ ಊಟ ಟೈಮ್ ಮೀರಿ ಹೋಗೈತಿ, ಈಗ ಒಂಬತ್ತುವರೆ ಆಗ್ಯದ.
ಹ್ಮ್
ಅಪ್ಪಂದು ರಿಸಲ್ಟು ಬಂದೈತಿ.
ಹ್ಮ್
ಊಟ ನಮ್ದು ಮುಗಿಯಕ್ಕೆ ಟೈಮ್ ಹತ್ತುವರೆ ಆಯಿತು. ಶಮಣ್ಣಂದು ಇನ್ನೂ ಅಭ್ಯಾಸ ಮುಗ್ದಿಲ್ಲ. ಅಪ್ಪಂದು ಇನ್ನೂ ಎಲ್ಲರಿಗೂ ಮೆಸೇಜ್ ಕಳ್ಸೋದು, ರಿಸಲ್ಟದೆಲ್ಲ ಇದು ಮಾಡೋದು
ಹ್ಮ್
ಎಲ್ಲ ಅದು ನಡ್ದದ. ಚಿನ್ನೂ ಫುಲ್ ಖುಷಿ ಆಗ್ಬಿಟ್ಟಾರ, ಎಲ್ಲ ತನ್ನ ಸ್ಟೇಟಸ್ ಒಳಗದು ಇಟ್ಕೊಳತ್ತಾರ.
ನೆಗಡಿ ಸಲುವಾಗಿ ಊಟ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡಿದೆ. ಮತ್ತು ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತದೆ ನೋಡ್ರಿ. ಇಷ್ಟ ಆಗ್ತದ ಗೊತ್ತದ, ಯಾಕಂದ್ರೆ ಇವತ್ತು ಸಮೂನ್ ಬರ್ತಡೆ, ಅಪ್ಪಂದು ರಿಸಲ್ಟ್ ಎಲ್ಲ ನಮ್ದು ಖುಷಿದ ದಿನಾನ ಅದಾವ. ಎಲ್ಲ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀವಿ. ನಿಮಗೂ ಇಷ್ಟ ಆಗ್ತದೆ ಈ ವಿಡಿಯೋ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ. ನೋಡಿ, ಮತ್ತು ಏನು ಹೇಳಿದ್ದೀನಿ, ಈ ಕ್ಷಣ ನಿಮ್ದದ, ಎಂಜಾಯ್ ಮಾಡಿರಿ ಎಲ್ಲರೂ.